ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹುಣಸೂರು, ಜ್ಞಾನಧಾರ ಪ್ರಥಮ ದರ್ಜೆ ಕಾಲೇಜು ಹುಣಸೂರು ಇವರ ಸಹಯೋಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಸಂಸ್ಥಾಪನಾ ದಿನವನ್ನು ಆಚರಣೆ ಮಾಡಲಾಯಿತು. ಹುಣಸೂರಿನ ಜ್ಞಾನಧಾರ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಉಪವಿಭಾಗ ಅಧಿಕಾರಿಗಳಾದ ಎಚ್ ಪಿ ವಿಜಯಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾದ ಎಸ್ ಪಿ ಮಹಾದೇವ್, ಡಾಕ್ಟರ್ ನಾಗೇಂದ್ರ, ವ್ಯವಸ್ಥಾಪಕ ನಿರ್ದೇಶಕರು, Jnanadhara education trust and foundation, taluk Kannada Sahitya Parishat ಅಧ್ಯಕ್ಷರಾದ ಎಚ್ ಕೆ ಮಹಾದೇವ್, ಜ್ಞಾನಧಾರ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದ ಮಮತಾ, ಚಿತ್ರನಟ ಕುಮಾರ್ ಅರಸೇಗೌಡ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಇದೇ ವೇಳೆ ಮಾತನಾಡಿದ ಉಪ ವಿಭಾಗ ಅಧಿಕಾರಿ ವಿಜಯಕುಮಾರ್ ಅವರು, ವಿದ್ಯಾರ್ಥಿಗಳು ಓದಿನ ಜೊತೆಗೆ ಕನ್ನಡ ಅಭಿಮಾನವನ್ನು ಬೆಳೆಸಿಕೊಳ್ಳಬೇಕು. ಇನ್ನು ಓದುವಿನಲ್ಲಿ ಇರುವಾಗಲೇ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಿ ಜ್ಞಾನವನ್ನು ಪಡೆದುಕೊಳ್ಳಬೇಕು ಎಂದು ಕಿವಿಮಾತು ನೀಡಿದರು. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಹಾದೇವ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಕನ್ನಡ ನೆಲ ಜಲದ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು. ಅದರ ಅಭಿಮಾನವನ್ನು ಬೇರೆ ಭಾಷೆಯಲ್ಲಿ ತೋರಬಾರದು. ಕನ್ನಡಕ್ಕಾಗಿ ಪ್ರತಿಯೊಬ್ಬರೂ ಅಭಿಮಾನ ಬೆಳೆಸಿಕೊಂಡು ಹೋರಾಡಬೇಕು ಎಂದು ತಿಳಿಸಿದರು.
ಶ್ರೀಯುತ ಎಚ್ ಕೆ ಪರಿಷತ್ನ ಅಧ್ಯಕ್ಷರು ಇವರು ಈ ಕಾರ್ಯಕ್ರಮದ ಆಶಯ ನುಡಿಯನ್ನು ನುಡಿಬೇಕಾಗಿ ಕೋರಿಕೊಳ್ಳುತ್ತಿದ್ದೇನೆ.
ಜಲ, ಭಾಷೆ, ಸಾಹಿತ್ಯ, ಸಂಗೀತ, ಜಾನಪದ ಕಲೆ ಇದನ್ನು ಉಳಿಸಿ ಬೆಳೆಸಿ ಶ್ರೀಮಂತಗೊಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆದ ಮೇಲೆ ಅದಕ್ಕೆ ಆದಂಥ ಒಬ್ಬರು ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರ ಸಹಕಾರದಿಂದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ನಂಜುಂಡಯ್ಯನವರಿಂದ ಹಿಡಿದು ಪ್ರಸ್ತುತ ದಿನಗಳಲ್ಲಿ ಇರ್ತಕ್ಕಂಥ ಡಾಕ್ಟರ್ ಮಹೇಶ್ ಜೋಶಿ ಅವರು ಕೂಡ ನಮ್ಮ ಕನ್ನಡ ತೇರನ್ನ ಎಳೆದಿದ್ದಾರೆ. ಅವರು ಕೂಡ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಭಾಷೆ ಒಂದು ರೀತಿ ಶ್ರೀಮಂತ ಭಾಷೆ, ಮಾತನಾಡೋಕ್ಕೂ ಚಂದ, ಬಳಸಕ್ಕೂ ಚಂದ, ಬರೆಯಲಿಕ್ಕೂ ಚಂದ, ಓದ್ಲಿಕ್ಕೂ ಚಂದ ಅಂತೇಳಿ ಅನೇಕ ಜನ ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕನ್ನಡ ಭಾಷೆ ಶ್ರೀಮಂತವಾಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ, ಸಾಹಿತ್ಯ ಕ್ಷೇತ್ರದಲ್ಲಿ ನೀಡುವಂತಹ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತಹ ಯಾವುದಾದ್ರೂ ಉನ್ನತ ರಾಜ್ಯ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ ರಾಜ್ಯ, ಅದು ನಮ್ಮ ಕನ್ನಡ ಭಾಷೆ. ಬೇರೆ ರಾಜ್ಯಗಳಲ್ಲಿ ನಾಲ್ಕು, ಮೂರು, ಎರಡು, ಐದು ಜನ ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಕುವೆಂಪುರವರು ಕನ್ನಡ ಭಾಷೆಗೆ ಪ್ರಥಮವಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ರು. ಅವರು ಕನ್ನಡ ಅಂದ್ರೆ ಕನ್ನಡ ಎಲ್ಲಿ ಕನ್ನಡ ಅಂದ್ರೆ ಏನು ಅಂತೇಳಿ ಎಲ್ಲರನ್ನ ಕೇಳ್ತಿದ್ದಂಥ ಸಂದರ್ಭದಲ್ಲಿ ಕನ್ನಡ ನಮ್ಮ ತಾಯಿ ಭಾಷೆ, ಮಾತೃಭಾಷೆ, ನಾವು ಮಾತನಾಡುವ ಭಾಷೆ ಅಂತ ಹೇಳ್ತಾರೆ. ಕುವೆಂಪು ಅವರನ್ನ ಕೇಳಿದ್ರಂತೆ ಕನ್ನಡ ಅಂದ್ರೆ ಏನು ಅಂತ. ಕನ್ನಡ ಅಂತ ಹೇಳಿದ್ರೆ ಅವ್ರು ಹೇಳಿದ್ರಂತೆ, ಕ ಅಂದ್ರೆ ಕನ್ನಡವೇ, ನಾ ಅಂದ್ರೆ ನನ್ನೆದೆಯ, ಢ ಅಂದ್ರೆ ಢಮರುಗ ಅಂತ. ಕನ್ನಡವೇ ನನ್ನೆದೆಯ ಢಮರುಗ ಅಂತ. ಎಷ್ಟೊಂದು ಅಭಿಮಾನದಿಂದ ಕನ್ನಡದ ಬಗ್ಗೆ ಅವರು ಮಾತನಾಡಿದ್ದಾರೆ. ಹಾಗಾಗಿ ನಾವು ಹುಣಸೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಜವಾಬ್ದಾರಿ ಇದು, ಅಧ್ಯಕ್ಷ ಪದವಿ, ಹುದ್ದೆ, ಅಧಿಕಾರ ಅಲ್ಲ.
ಹೇಳಲ್ಲ, ನಾನು ಇವತ್ತಿಗೂ ಕೂಡ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ. ಸೊ ನಾನು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ಹೇಳ್ಬೇಕಂದ್ರೆ, ದಯವಿಟ್ಟು ದಯವಿಟ್ಟು ಓದುವ ಒಂದು ಹವ್ಯಾಸವನ್ನ ಬೆಳೆಸ್ಕೊಳ್ಳಿ. ನೀವು ಈಗ ಏನು ಸಿಲೆಬಸ್ ಅಂತ ಓದ್ತೀರಿ, ಅಟ್ಲೀಸ್ಟ್ ಅದನ್ನಾದ್ರೂ ಸೀರಿಯಸ್ ಆಗಿ ಓದಿ. ಈಗ ನೀವೇನು ಓದ್ತೀರಲ್ಲ, ಅದು ನಿಮಗೆ ಜೀವನ ಪರ್ಯಂತ ಆ, ಉಪಯೋಗಕ್ಕೆ ಬರ್ತಕ್ಕಂಥದ್ದು ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತು ನಮ್ಮ ಕನ್ನಡ ಭಾಷೆಯ ಪ್ರಾಚೀನತೆ ಎಲ್ಲಿದೆ ಅಂತ. ಹಲ್ಮಿಡಿ ಶಾಸನದಲ್ಲಿ ಅಶ್ ಯಾವಾಗ ಟೈಮಿಂಗ್ಸ್ ಬಗ್ಗೆ ಈಗಲೂ ಕೆಲವೊಂದು ಗೊಂದಲ ಇದೆ, ಅದು ಅದರ ಅವಧಿಯ ಬಗ್ಗೆ, ಮೂರು ನಾಲ್ಕು ಐದನೇ ಶತಮಾನ ಅಂತ. ಆವಾಗ್ಲೇನೆ ಕನ್ನಡದ ಲಿಪಿಗಳಿತ್ತು, ಅದು ಕ ಶಾಸನದಲ್ಲಿ ಕನ್ನಡವನ್ನ ಬಳಸಿ ಬರ್ದಿದಾರಂದ್ರೆ ಆ ಯಾವುದೇ ಭಾಷೆ ಬಂದ್ರೆ ಮೌಖಿಕ ಸಂಸ್ಕೃತಿ ಕೂಡ ಇರುತ್ತೆ. ನಾಲ್ಕು ಐದನೇ ಶತಮಾನದಲ್ಲಿ ಶಾಸನ ಇದೆ ಅಂದ್ರೆ ಅದಕ್ಕಿಂತ ಹಲವಾರು ನೂರು ವರ್ಷಗಳ ಹಿಂದೆನೆ ಒಂದು ಮೌಖಿಕ ಸಂಸ್ಕೃತಿ ಬಂದಿರುತ್ತೆ. ಅದರ ಒಂದು ಲಿಪಿ ಬೆಳವಣಿಗೆ ಆಗಿದೆ, ಬರಹದ ರೂಪದಲ್ಲಿ ಅದನ್ನ ಶಾಸನದಲ್ಲಿ ಬಳಸಿದಾರಂದ್ರೆ ಆ ಸಾವಿರಾರು ಅದಕ್ಕಿಂತ ಸಾವಿರಾರು ವರ್ಷ ಹಿಂದೆನೆ ಭಾಷೆ ಇತ್ತು ಅನ್ನೋದಕ್ಕೆ ನಮ್ಗೆ ಅದೊಂದು ಪುರಾವೆ, ಹೌದಲ್ಲ? ಸೊ ಅಷ್ಟು ಶ್ರೀಮಂತವಾದ ಭಾಷೆ, ಶಾಸ್ತ್ರೀಯ ಸ್ಥಾನಮಾನವನ್ನ ಪಡೆದಿರ್ತಕ್ಕಂತಹ ಭಾಷೆ. ಒಂದು ಸೌತ್ ಇಂಡಿಯಾದಲ್ಲಿ Tamil is a classical language. ಅದೇ ರೀತಿ ಕರ್ನಾಟಕ ಕನ್ನಡ ಭಾಷೆಯನ್ನು ಕೂಡ ಶಾಸ್ತ್ರೀಯ ಭಾಷೆಯನ್ನಾಗಿ ಪರಿಗಣಿಸಿದ್ದಾರೆ. ಸೊ ಇಷ್ಟು ಶ್ರೀಮಂತ ಹಿನ್ನೆಲೆ, ಪುರಾತನ ಇತಿಹಾಸವನ್ನ ಹೊಂದಿರತಕ್ಕಂಥ ಭಾಷೆಯನ್ನು ಆಚರಣೆಗೆ ನನ್ನನ್ನ ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕನ್ನಡ ಸಂಸ್ಥಾಪಕ ಪರಿಷತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಇದು ಯಾವ ರೀತಿ ಆ ಹುಟ್ಟಿತು, ಹುಟ್ಟನ್ನ ಪಡೆಯಿತು, ಯಾವ ರೀತಿ ಇದು ಕನ್ನಡ ಕನ್ನಡದ ಭಾಷೆಯ ಬಗ್ಗೆ ಇರ್ತಕ್ಕಂತಹ ಅವರ ಭಾಷಾ ಪ್ರೇಮ, ಅವರ ಕಾಳಜಿ, ಕನ್ನಡವನ್ನ ಪೋಷಿಸುವ, ಅದನ್ನ ಬೆಳೆಸುವ ಮತ್ತೆ ಮುಂದಿನ ಪೀಳಿಗೆಗೆ ಅದನ್ನ ಮುಟ್ಟಿಸುವ ಒಂದು ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ಅವರು ಗಳನ್ನ ಹೇಳೋದಾದ್ರೆ, ನಾನು ಕನ್ನಡ ಮಾಧ್ಯಮದಲ್ಲಿ ಓದ ಓದಿದಂಥ ವಿದ್ಯಾರ್ಥಿ. ಆದರೆ ಇಂಗ್ಲಿಷ್ ಸಾಹಿತ್ಯದಲ್ಲಿ ನಾನು ಪೋಸ್ಟ್ ಗ್ರ್ಯಾಜುಯೇಷನನ್ನು ಮಾಡಿದೆ. ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಸಂದರ್ಭದಲ್ಲಿ ಯು ಪಿ ಎಸ್ ಸಿ ಎಲ್ಲ ಪ್ರಿಪೇರ್ ಆಗುವಾಗ ಕನ್ನಡ ಸಾಹಿತ್ಯವನ್ನು ಐಚ್ಛಿಕ ಭಾಷೆಯಾಗಿ ಓದುವಂಥ ಒಂದು ಸಂದರ್ಭ ಒಂದು. ಈಗ ನಾವೆಲ್ಲ ಇಂಗ್ಲೀಷಿಂದ ಬಿದ್ದು ಹೋಗ್ತಾ ಇದ್ದೀವಿ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇಂಗ್ಲೀಷಿಂದ ಯಾಕೆ ನಾವು ಬಿದ್ದಿದ್ದೀವಿ? ಅದರಿಂದ ನಾವು ನಮ್ಮ ಅನ್ನವನ್ನ ಗಳಿಸ್ತಾ ಇದ್ದೀವಿ. ಅದೇ ರೀತಿ ಕನ್ನಡಕ್ಕೆ ಯಾವತ್ತೂ ಸಾವಿಲ್ಲ. ಇನ್ನು ಸಾವಿರ ವರ್ಷ ಆದ್ರೂನು ಇದು ಅಸ್ತ ಇದರ ಒಂದು ಅಸ್ಮಿತೆಗೆ, ಇದರ ಉಳಿವಿಗೆ ಯಾವುದೇ ಒಂದು ಇದಿಲ್ಲ. ಯಾಕಂದ್ರೆ ಸಾವಿರಾರು ವರ್ಷದಿಂದನೇ ಬಂದಿದೆ ಅಂದ್ರೆ ಇನ್ನೂ ಒಂದ್ ಸಾವಿರ ವರ್ಷ, ಎರಡ್ ಸಾವಿರ ವರ್ಷ ಇರುತ್ತೆ ಭಾಷೆ. ಆದ್ರೆ ಅದನ್ನ ನಾವು ಅದ್ರ ಬಗ್ಗೆ ಅಭಿಮಾನ ಅಭಿಮಾನವನ್ನ ಬೆಳೆಸ್ಕೋಬೇಕು, ಅದರ ಸಂಸ್ಕೃತಿ ಬಗ್ಗೆ ತಿಳ್ಕೋಬೇಕು. ಅಲ್ಪ ಸ್ವಲ್ಪ ಸಾಹಿತ್ಯದ ಬಗ್ಗೆನೂ ಕೂಡ ನಾವು ಅಭ್ಯಾಸ ಮಾಡಿ ಪುಸ್ತಕಗಳನ್ನ ಓದೋದ್ರ ಮೂಲಕ ನಾವು ಅದು ಒಂದು ಗೌರವ ಸಮರ್ಪಣೆ, ಮತ್ತೆ ನಮ್ಗೆ ಒಂದು ಆತ್ಮ ಆತ್ಮಾಭಿಮಾನ, ಮತ್ತೆ ಒಂದು ಒಂದು ಕಂಟೆಂಟ್ಮೆಂಟ್ ಅಂತ ಹೇಳ್ತೀವಿ, ಒಂದು ತೃಪ್ತ ಭಾವನೆ ನಮ್ಗೆ ಸಿಗ್ಬೇಕು ಅಂದ್ರೆ ಭಾಷೆಯನ್ನ ನಾವು ಪ್ರೀತಿಸ್ಬೇಕು.
ಆಂಡಯ್ಯ ಅಬ್ಬಿ ಕಬ್ಬಿಗರ ಕಾವ ಅಂತ ಪುಸ್ತಕ ಬರೆದ್ರು, ಅಚ್ಚ ಕನ್ನಡದ ಸಾಹಿತ್ಯ ಕೃತಿ. ಆದರೆ ಕನ್ನಡವನ್ನು ಸಂಪೂರ್ಣವಾಗಿ ನಾನು ಒಂದು ಪದ ಇತರೆ ಪದಗಳನ್ನು ಬಳಸಿ ಮಾತಾಡ್ತಿದ್ದೀನಿ ಅಂದರೆ ಭಾಳ ಕಷ್ಟಕರ. ಇವತ್ತು ಕನ್ನಡ ಲ್ಯಾಂಗ್ವೇಜಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆ ಬರೆಯೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಯು ಪಿ ಎಸ್ ಸಿ ಒಳಗೆ ಕೆ ಶಿವರಾಮ್ ಅವರನ್ನು ಹೊರತುಪಡಿಸಿ ಬೇರೆಯವರು ಯಾರು ಕನ್ನಡ ಕನ್ನಡವನ್ನೇ ಕನ್ನಡದಲ್ಲಿ ತಗೊಂಡು ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಸಾಸಿ ಮುರಳಿಯವರವರ ಸಹ ಒಂದು ಮಾರ್ಗದರ್ಶನದಲ್ಲಿ ಕೆ ಶಿವರಾಮ್ರವರು ಕನ್ನಡದಲ್ಲಿ I A S ಮಾಡಿ ರಾಜ್ಯ ಮಟ್ಟದ ಅಧಿಕಾರಿಯಾಗಿ, ಪ್ರಾಯಶಃ ನಿಮ್ಮ ಜಿಲ್ಲೆಯಲ್ಲೂ ಕೂಡ ಡಿ ಸಿ ಅವರಾಗಿದ್ದರು ದಾವಣಗೆರೆ ಜಿಲ್ಲೆಯಲ್ಲಿ. ಹಾಗೆ ರಾಜ್ಯ ಮಟ್ಟದ ಅಧಿಕಾರಿಗಳಾಗಿ ನಿವೃತ್ತರಾಗಿ ಈಗ ದೈವಾಧೀನರಾಗಿದ್ದಾರೆ. ಸೊ ನಾನು ಹೇಳ್ತಕ್ಕಂಥ ಏನಂದ್ರೆ, ಬರೀ ಕನ್ನಡದ ಕನ್ನಡದ ಬಗ್ಗೆ ಅಗಾಧವಾದಂಥ ಪ್ರೀತಿ ಅಭಿಮಾನ ಇರಬೇಕು. ಜೊತೆಗೆ ಟೆಕ್ಸ್ಟ್ ಬುಕ್ ಸೀಮಿತವಾದಂಥ ಭಾಷಾ ಪ್ರೇಮ ಸಲ್ಲದು. ವಿದ್ಯಾರ್ಥಿಗಳು, ನಾನು ಹಲವಾರು ಅಧ್ಯಾಪಕರ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಜೊತೆಗಿರ್ತಕ್ಕಂಥ ಭಾಳಷ್ಟು ನಮ್ಗೆ ಗೊತ್ತಿರ್ತಕ್ಕಂಥವ್ರೇ ಇರು. ಬರೀ ಟೆಕ್ಸ್ಟ್ ಬುಕ್ಗೆ ಸೀಮಿತವಾಗಿರ್ತಕ್ಕಂಥ ಪಾಠ ಪದ್ಯಗಳಿಗೆ ಮಾತ್ರ ಸೀಮಿತವಾದರೆ ಅದು ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡದ ಬಗ್ಗೆ ನಮಗೆ ಆಳವಾದ ಜ್ಞಾನ ಇದೆ ಅಂತ ಅರ್ಥ ಅಲ್ಲ. ಈಗ ಕುವೆಂಪು ಅವ್ರ ಬಗ್ಗೆ ಮಾತನಾಡಿದ್ರು. ಕುವೆಂಪು ಅವರು ಮೊಟ್ಟ ಮೊದಲು ಸಾಹಿತ್ಯ ಕೃಷಿ ಮಾಡಲಿಕ್ಕೆ ಹೊರಟದ್ದು ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಲ್ಲ.
ಯಾವ್ದ್ರಲ್ಲಿ ಮಾಡಿದ್ರು? The beginner muse ಅಂತೇಳಿ ಒಂದು ಪದ್ಯ ಬರೆದು ತೋರಿಸ್ತಾರೆ. ಅವ್ರ ಗುರುಗಳಿಗೆ ತೋರಿಸಿದಾಗ ಅವರೇನು ಹೇಳ್ತಾರೆ, ವೆಂಕಣ್ಣಯ್ಯ ಅಂತೇಳಿ ಅವ್ರ ಗುರುಗಳು, ನೀವು ಇಂಗ್ಲೀಷ್ಗಿಂತ ಕನ್ನಡದಲ್ಲಿ ಬರೀರಿ ಅಂತ ಹೇಳ್ತಾರೆ. ಆವಾಗ ಅವರು ಕನ್ನಡ ಇಂಗ್ಲೀಷ್ ಬಿಟ್ಟು ಕನ್ನಡದಲ್ಲಿ ಶುರು ಮಾಡೋದು. ಅನೇಕ ಮಾತೃಭಾಷೆ ಕನ್ನಡದಲ್ಲಿ ಇಲ್ಲದೆ ಇರತಕ್ಕಂಥ ಅನೇಕ ಮಹನೀಯರು ಕನ್ನಡಕ್ಕೆ ದೊಡ್ಡ ಸಾ ಕೊಡುಗೆ ಕೊಟ್ಟಿದ್ದಾರೆ. ಕೈಯಾರ ಕೇಳರೈ ಇವತ್ತು ಕಾಸರಗೋಡು ಜಿಲ್ಲೆಯನ್ನು ಕರ್ನಾಟಕ ಸೇರಿಸಬೇಕು.
ಸಾಹಿತ್ಯ ಪರಿಷತ್ ಎಂಬ ನಾಮಾಂಕಿತದೊಂದಿಗೆ ಆರಂಭಗೊಂಡಂತ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇಂದು ಉಜ್ವಲವಾಗಿ ಕನ್ನಡ ಭಾಷೆಯ ಜಲ ಕಲೆಯನ್ನ ಸಂರಕ್ಷಿಸ್ತಿದೆ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕುರಿತಾದ ಒಂದು ಗೀತೆಯನ್ನ ಗಾಯನವನ್ನು ಮಾಡಲಿದ್ದಾರೆ ಶ್ರೀಯುತ ಸಿ ಎಸ್.
ಇವತ್ತು ಇದರ ಒಂದು ಸಣ್ಣ ಐತಿಹಾಸಿಕ ಹಿನ್ನೆಲೆಯನ್ನ ಹೇಳ ಬಯಸ್ತೇನೆ. ಕರ್ನಾಟಕ ಪರಿಷತ್ತು ಅಂತ ಹೇಳಿ ಆರಂಭದಲ್ಲಿತ್ತು ಅಂತ ಹೇಳಿ ಸರ್ ಹೇಳಿದ್ರು. ಇಲ್ಲಿ ಆ ಸುಮಾರು ಹದಿನೆಂಟು ನೂರ ಎಂಬತ್ತೊಂದರಲ್ಲಿ ಟಿಪ್ಪುವಿನಿಂದ ಆ ಬಿಡಿಸ್ಕೊಂತಾರೆ ಮೈಸೂರು ರಾಜ್ಯವನ್ನ, ಮೈಸೂರು ಬ್ರಿಟಿಷರು ಸೋಲಿಸ್ತಾರೆ. ಆ ಸಂದರ್ಭದಲ್ಲಿ ಚಾಮರಾಜೇಂದ್ರ ಒಡೆಯರು ಪ್ರಸ್ತುತ ಅವಧಿನಲ್ಲಿರ್ತಾರೆ. ಅಲ್ಲಿಗೆ ದಿವಾನರ ಆಡಳಿತ ಪ್ರಾರಂಭ ಆಗುತ್ತೆ. ನೋಡಿ, ದಿವಾನರು ಶುರುವಾಗಿದೆ ಅಲ್ಲಿಂದ. ಆದ್ರೆ ಆ ನಂತರದಲ್ಲಿ ಮಕ್ಕಳ ತುಂಬಾ ಸಲ ನನಗೆ ಪಾಠ ಮಾಡೋ ಪ್ರವೃತ್ತಿನಲ್ಲಿ ವಿದ್ಯಾರ್ಥಿಗಳನ್ನ ಮಕ್ಕಳ ಮಕ್ಕಳ ಅಂತ ಹೇಳಿ ಪದೇ ಪದೇ ಬರುತ್ತೆ, ಅನ್ಯಥಾ ಭಾವಿಸ್ಬೇಡಿ ಆಯ್ತಾ. ಆ, ಎಲ್ಲ ಹಿರಿಯರಿದ್ದೀರಾ, ಭವಿಷ್ಯ ತಿಳ್ಕೊಂಡಿರೋರು ನೀವಾಗಿದ್ದೀರಿ, ಬೇಕಾಗಿರೋದು ಜ್ಞಾನದ ಅವಶ್ಯಕತೆ ಅವರಿಗೆ. ಹಾಗಾಗಿ ಪದೇ ಪದೇ ಬಂದ್ಬಿಡುತ್ತೆ ಅದು ನನಗೆ. ಆಗ ಏನಾಗುತ್ತೆ ಅಂತಂದ್ರೆ, ಹ್ಮ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಸಂದರ್ಭ ಆ ಸಂದರ್ಭದಲ್ಲಿ ಹತ್ತೊಂಬತ್ ನೂರ ಒಂಬತ್ತರಲ್ಲೇ ಇಂಜಿನಿಯರ್ ಆಗಿ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಮೈಸೂರಿಗೆ ನೇಮಕ ಆಗ್ತಾರೆ. ನೇಮಕ ಆಗ್ತಿದ್ದಂಗೆನೆ ಅದಕ್ಕೆ ಹೇಳೋದು ಪೂರ್ವ ನಿಯೋಜಿತ ಬುದ್ಧಿ ಇತ್ತು ಅವರಲ್ಲಿ ಮಕ್ಕಳ, ವಯಸ್ಸಿಗೆ ಮೂರ್ ಮೀರಿದಂತ ಬುದ್ಧಿ ಇತ್ತು. ಹಂಗಾಗಿ ಭವಿಷ್ಯ ಆ ಹೊತ್ತಿನಲ್ಲಿ ಆ ಅದಕ್ಕೆ ಹೇಳೋದು ನವೋ ನವೋನ್ಮೇಷ ಶಾಲಿನಿ ಪ್ರತಿಭಾಮತಃ ಅಂತ ಹೇಳಿ, ಯಾರಿಗೆ ಹೊಸದನ್ನ ಕಟ್ಟುವ ಕಲೆ ಇರುತ್ತೋ ಅವ್ರು ಬೇಗ ಹೊಡೆದು ಬಿಡ್ತಾರೆ ಸಮಾಜದಲ್ಲಿ, ಕುಟುಂಬದಲ್ಲಿ ಇರಬಹುದು, ಸಮಾಜದಲ್ಲಿ ಇರಬಹುದು. ನಮ್ಮ ಆರೋಗ್ಯಪೂರ್ಣವಾಗಿ ರೂಪುಗೊಳ್ಳುವಂತ ಸಮಾಜಕ್ಕೆ ಅಂತಹ ಬೆಳಕಿನ ಅಸ್ಮಿತೆಗಳು ಬೇಗ ಕಂಡ್ಕೊಂಡ್ಬಿಡುತ್ತೆ, ಅಂಥದ್ದು ಅವ್ರ ಕಣ್ಣಿಗೆ ಬೀಳುತ್ತೆ. ಅಲ್ಲಿ ವಿಶ್ವೇಶ್ವರಯ್ಯನವರು ಹೇಳ್ತಾರೆ ನೋಡಿ, ಆ ನಮ್ಗೆ ಇವತ್ತು ಆಯಾಯ ಭಾಷೆ ಮಾತಾಡ್ತಕ್ಕಂತಹ ಪ್ರಾದೇಶಿಕ ಭಿನ್ನತೆ ಇರುತ್ತೆ. ನಾವೆಲ್ಲಿ ಹೋದ್ರೂ ಕೂಡ ಹೊಡೆದಾಡ್ಕೊಂಡು ಬದುಕುವಂತ ಕಾಲ ನಿಟ್ಟಿನಲ್ಲಿ ಇದ್ದೀವಿ. ಅದಕ್ಕೆ ಹೇಳೋದು ಜಿ ಪಿ ರಾಜಣ್ಣ ಹೇಳ್ತಾರೆ, ನರಕಕ್ಕೆ ಹೋಗ್ಲಿ ನಾಲಿಗೆ ಸಿಡಿಸ್ಲಿ ಮೂಗ್ನಲ್ಲಾಡ್ತೀನಿ ಕನ್ನಡ ಪದವ ಅಂತ ಹೇಳಿ. ಮಕ್ಳ, ಮೂಗ್ನಲ್ಲಾದ್ರೂ ಸರಿ ನಾವು ನಮ್ಮ ಕನ್ನಡತನವನ್ನ ಉಳಿಸ್ಕೊಳ್ಳೇಬೇಕು. ಭವಿಷ್ಯದ ಹೊತ್ತಿನಲ್ಲಿ ಏನಾಗುತ್ತಾ ಗೊತ್ತಿಲ್ಲ. ನಾವೆಲ್ಲ ಇವತ್ತು ಜಾಗೃತ ಆಗ್ಲಿಲ್ಲ ಅಂತಂದ್ರೆ ಅಳಿವಿನಂಚಿನ ಪಯಣಿಗರಾಗ್ಬಿಡ್ತೀವಿ. ಆದ್ರೆ ನಾವ್ ಯಾವಾಗ್ಲೂ ಕೂಡ ಕನ್ನಡ ಮೊದಲಿಗಲಾಗಿ ಇರ್ಬೇಕು. ಯಾಕೆ ಅಂತಂದ್ರೆ ಆಲ್ರೆಡಿ ಹೇಳಿದ್ರು, ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ, ಗೋಕಾಕು, ಅನಂತ.